ನೈಜ ಸುದ್ದಿಗಾಗಿ ನಮ್ಮ AT News Kannada ವಾಹಿನಿಯನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಧ್ವನಿಯಾಗಿ ನಾವಿದ್ದೇವೆ. ಅಥಣಿ ತಾಲೂಕಿನ ಅಥಣಿ ಪೊಲೀಸ್ ಠಾಣೆಯಲ್ಲಿ ಲೋಕಾಯುಕ್ತರ ದಾಳಿ. ಅಥಣಿ ತಾಲೂಕಿನ ಜನರ ಆಕ್ರೋಶ ಹೊರಬಿದ್ದಿದೆ. ಅಥಣಿ ತಾಲೂಕು ಒಂದು ಪುಣ್ಯಕ್ಷೇತ್ರ. ಈ ಕ್ಷೇತ್ರದಲ್ಲಿ ಅಥಣಿ ಪೊಲೀಸ್ ಠಾಣೆಯ ಅಧಿಕಾರಿಗಳು ಚಾಣಕ್ಯದಿಂದ ಕೆಲಸ ಮಾಡಿದಂತ ಉದಾಹರಣೆಗಳು ಸಾಕಷ್ಟಿವೆ. ಹಾಗೂ ನ್ಯಾಷನಲ್ ಪತ್ರಿಕೆಗಳಲ್ಲಿ, ನ್ಯಾಷನಲ್ ಚಾನೆಲ್ಗಳಲ್ಲಿ ಇವರ ಕಾರ್ಯವೈಖರಿ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದಂತ ವರದಿಗಳು ಕೂಡ ಪ್ರಸಾರವಾಗಿವೆ. ಅವು ಯಾವುವು, ಏನು ಎಂಬುದರ ಬಗ್ಗೆ ಒಂದು ಬಾರಿ ಹಿಂದೆ ತಿರುಗಿ ನೋಡೋಣ ಬನ್ನಿ. ಇದೇ ಅಥಣಿ ತಾಲೂಕಿನಲ್ಲಿ ಚಿಕ್ಕ ಮಕ್ಕಳನ್ನ ಅಪಹರಿಸಿದಂತ ಪ್ರಕರಣ, ಇದೇ ತಾಲೂಕಿನಲ್ಲಿ ಚಿನ್ನಾಭರಣದ ಅಂಗಡಿಗೆ ಪಿಸ್ತೂಲ್ ಹಿಡಿದುಕೊಂಡು ಕಳ್ಳತನ ಮಾಡಿದ ಪ್ರಕರಣ, ಕೊಲೆ ಸುಲಿಗೆ ಪ್ರಕರಣಗಳು ಸೇರಿದಂತೆ ಸಾಕಷ್ಟು ಪ್ರಕರಣಗಳನ್ನ ಸಿಪಿಐ ಸಂತೋಷ್ ಹಳ್ಳೂರ್ ಅವರು ಭೇದಿಸುವಲ್ಲಿ ಯಶಸ್ವಿಯಾದವರು. ಇಂಥ ಪ್ರಕರಣಗಳಲ್ಲಿ ಯಶಸ್ವಿ ಕಂಡ ಮೇಲೂ ಜತೆಗೆ ಎಷ್ಟೋ ರಾಜ್ಯ ಪ್ರಶಸ್ತಿಗಳು ಮತ್ತು ಜನಸೇವಕ ಎಂಬ ಬಿರುದನ್ನ ಪಡೆದುಕೊಂಡ ಚಾಣಕ್ಯ ಅನಿಸಿಕೊಂಡವರು. ಅಥಣಿ ಪೊಲೀಸ್ ಠಾಣೆ ಇವರ ನೇತೃತ್ವದಲ್ಲಿ ನಡೆದು ಸಾಕಷ್ಟು ಪ್ರಕರಣಗಳನ್ನು ಭೇದಿಸುವಲ್ಲಿ ಯಶಸ್ವಿಯಾಗಿದೆ. ಇದು ಅಥಣಿ ಪುಣ್ಯಕ್ಷೇತ್ರ ಜನರ ಅಭಿಪ್ರಾಯವೂ ಆಗಿದೆ. ನಮ್ಮ ರಾಜ್ಯದಲ್ಲಿ ಎಷ್ಟೋ ಹಿಂದೂ ಮುಸ್ಲಿಂ ಗಲಾಟೆಗಳು, ಜಾತಿ ಭೇದ ಭಾವಗಳು ನಡೆದಿರಬಹುದು. ಆದರೆ ಅಥಣಿ ತಾಲೂಕಿನಲ್ಲಿ ಎಂದೂ ಕೂಡ ಆ ಹಂತಕ್ಕೆ ಹೋಗುವ ದುಷ್ಟರನ್ನ ಬಂಧಿಸಿ ಯಾವುದೇ ಗಲಾಟೆ ಆಗದಂತೆ ನೋಡಿಕೊಂಡವರು ಇವರು. ಒಬ್ಬ ನಿಷ್ಠಾವಂತ ಅಧಿಕಾರಿ ಮೇಲೆ ಮತ್ತು ಪೊಲೀಸ್ ಠಾಣೆಯ ಸಿಬ್ಬಂದಿ ಮೇಲೆ ಕಪ್ಪು ಚುಕ್ಕೆ ಬರಲೆಂದು ಕೆಲವು ದುಷ್ಟ ಜನರ ಮಾತು ಕೇಳಿಯೋ ಅಥವಾ ತನ್ನ ಬಿಸ್ನೆಸ್ ಸ್ವಾರ್ಥಕ್ಕಾಗಿಯೋ ಲೋಕಾಯುಕ್ತ ಇಲಾಖೆಗೆ ಬಿಸ್ನೆಸ್ ಮ್ಯಾನ್ ಆದ ಮೀರ್ ಸಾಬ್ ಅಬ್ದುಲ್ ಮಜೀದ್ ಮುಜಾವರ್ ದೂರು ನೀಡಿದ್ದಾರೆ. ದೂರಿನಲ್ಲಿ ಉಲ್ಲೇಖವಾಗಿರುವ ಅಂಶವೇನೆಂದರೆ, ದೂರುದಾರ ಅಬ್ದುಲ್ ಮಜೀದ್ ಮುಜಾವರ್ ಅವರು ಅನೂಪ್ ಕುಮಾರ್ ನಾಯರ್ ಎಂಬಂತ ವ್ಯಕ್ತಿಯು ಅಥಣಿ ಪಟ್ಟಣದ ಸಾಯಿ ನಗರದಲ್ಲಿ 30 ಇಂಟು 40 ಅಳತೆಯ ಎರಡು ಫ್ಲಾಟ್ಗಳನ್ನ ಕೊಡಿಸ್ತೀನಿ ಅಂತ ಹೇಳಿ ಅಬ್ದುಲ್ ಬಳಿ ಅಥಣಿ ತಾಲೂಕಿನಲ್ಲಿ 20 ಲಕ್ಷ ರೂಪಾಯಿ ಹಣವನ್ನ ಪಡೆದುಕೊಂಡಿದ್ದಾರೆ. ಆದರೆ ಫ್ಲಾಟ್ ಅನ್ನು ಕೊಡಿಸಿಲ್ಲ, ಜೊತೆಗೆ ಹಣವನ್ನು ಕೂಡ ವಾಪಸ್ ನೀಡಿಲ್ಲ. ಈ ಕಾರಣಕ್ಕಾಗಿ ಅನೂಪ್ ಕುಮಾರ್ ವಿರುದ್ಧ ಅಥಣಿ ಪೊಲೀಸ್ ಠಾಣೆಯ ಅಧೀಕ್ಷಕರಿಗೆ ಕಂಪ್ಲೇಂಟ್ ನೀಡೋದಕ್ಕಾಗಿ ಹೋಗ್ತಾರೆ. ಈ ಸಂದರ್ಭದಲ್ಲಿ ದೂರು ಅರ್ಜಿಯನ್ನ ಸ್ವೀಕಾರ ಮಾಡಬೇಕು ಅಂದ್ರೆ ನೀವು ನಮಗೆ 1 ಲಕ್ಷ ರೂಪಾಯಿ ನೀಡಬೇಕು ಅಂತ ಪೊಲೀಸರು ಲಂಚಕ್ಕೆ ಬೇಡಿಕೆ ಇಟ್ಟಿದ್ದಾರೆ ಎಂಬಂತ ಆರೋಪವನ್ನ ಈ ದೂರಿನಲ್ಲಿ ಉಲ್ಲೇಖ ಮಾಡಲಾಗಿದೆ. ಲೋಕಾಯುಕ್ತ ಇಲಾಖೆಯಲ್ಲಿ ಈತನು ಮಾಡಿರುವ ಆರೋಪ ನಿಜಕ್ಕೂ ಸತ್ಯಕ್ಕೆ ದೂರವಾದುದು. ಇದು ಉದ್ದೇಶಪೂರ್ವಕವಾಗಿ ಮಾಡಿರುವುದಾಗಿ ಜನರು ಮಾತನಾಡಿಕೊಳ್ಳುತ್ತಿದ್ದಾರೆ. ಕೆಲ ಮಾಧ್ಯಮ ಗೆಳೆಯರು ಈ ಸುದ್ದಿಯನ್ನ ಪ್ರಸಾರ ಮಾಡಿದ್ದಾರೆ. ಅದರಲ್ಲಿ ವಿಡಿಯೋ, ಆಡಿಯೋ ರೆಕಾರ್ಡ್ಗಳಿದ್ದು, ಅದರಲ್ಲಿ ನಮ್ಮ ನಿಷ್ಠಾವಂತ ಅಧಿಕಾರಿಯಾದ ಸಿಪಿಐ ಸಂತೋಷ್ ಅವರು ನನಗೆ ಹಣ ನೀಡು ಅಂತ ಎಲ್ಲೂ ಕೂಡ ಕೇಳಿಲ್ಲ, ಹೇಳಿಲ್ಲ.
ಆತನೇ ಈಗ ನಾನು ನಿಮಗೆ 50,000 ರೂಪಾಯಿಗಳನ್ನ ನೀಡುತ್ತೇನೆ, ದೀಪಾವಳಿ ಆದ ಬಳಿಕ ಇನ್ನುಳಿದ 50,000 ರೂಪಾಯಿಗಳನ್ನ ನೀಡುತ್ತೇನೆ ಅಂತ ಹೇಳಿದ್ದಾನೆ. ಆದ್ರೆ ಅದೇ ಸಮಯದಲ್ಲಿ ಸಿಪಿಐ ಸಾಹೇಬ್ರು ಕೂಡ ಹ್ಞೂ ಅಂತ ಒಪ್ಪಿಕೊಂಡಂಥ ವಿಷಯಗಳನ್ನ ಯಾರ ಹತ್ತಿರ ಈತ ಫ್ಲಾಟ್ಗಳನ್ನ ಪಡೆದುಕೊಳ್ಳಲು ಹೇಳಿರ್ತಾನೋ ಆತನಿಗೆ ಈತ ದುಡ್ಡು ಕೊಡಬೇಕಾಗಿತ್ತು. ಆ ಸಂಭಾಷಣೆ ಫೋನ್ನಲ್ಲಿ ನಡೆದಿದೆ. ಆದ್ರೆ ಸಿಪಿಐ ಅವರು ಎಲ್ಲೂ ಕೂಡ ನನಗೆ ಹಣ ನೀಡುವಂತೆ ಕೇಳಿಲ್ಲ. ಈಗಾಗಲೇ ನಿಮಗೆ ನಾನು ಲಂಚ ಕೊಡುತ್ತೇನೆ, ಈ ದುಡ್ಡನ್ನ ಪಡೆದುಕೊಂಡು ನನಗೆ ಯಾರು ಫ್ಲಾಟ್ಗಳನ್ನ ನೀಡುತ್ತೇನೆ ಅಂತ ಹಣವನ್ನ ಪಡೆದುಕೊಂಡಿರುತ್ತಾನೋ ಆತನಿಗೆ ನಾನು ಇನ್ನೂ ಸ್ವಲ್ಪ ಹಣವನ್ನ ಕೊಡುವುದು ಬಾಕಿ ಇದೆ, ಅದರಲ್ಲಿ ನಿಮಗೆ ಏನಾದರೂ ಕೊಡುತ್ತೇನೆ, ಇದನ್ನ ಸುಳ್ಳು ಅಂತ ಪ್ರೂವ್ ಮಾಡಿ ಅಂತ ಎಷ್ಟೋ ಬಾರಿ ಪೊಲೀಸ್ ಠಾಣೆಗೆ ತಾನೇ ಖುದ್ದಾಗಿ ಬಂದು ದುಡ್ಡು ಕೊಡುವ ಆಮಿಷ ಒಡ್ಡಿರುತ್ತಾನೆ. ಜತೆಗೆ ಹಣವನ್ನು ಕೊಡಲು ಬಂದ ಸಮಯದಲ್ಲಿ ಈ ರೀತಿ ಪೊಲೀಸ್ ಠಾಣೆಯಲ್ಲಿ ನಡೆಯೋದಿಲ್ಲ, ಸತ್ಯ ಮತ್ತು ಸತ್ಯಾಸತ್ಯತೆಯನ್ನ ನಾವು ಪರಿಶೀಲನೆ ಮಾಡಬೇಕು, ಈ ಮಧ್ಯದಲ್ಲಿ ನೀನು ಬಂದು ಹಣದಾಸೆ ತೋರಿಸಿ ನಮ್ಮ ಕರ್ತವ್ಯಕ್ಕೆ ಅಡ್ಡಿಪಡಿಸಬೇಡ ಅಂತ ಮಾತಿನಲ್ಲೇ ಚಾಟಿ ಬೀಸಿ ಎಚ್ಚರಿಕೆಯನ್ನ ಕೂಡ ನೀಡಿದ್ರು. ಆದ್ರೆ ಆತ ಈ ಮಾತಿಗೆ ಒಪ್ಪಿಕೊಳ್ಳದೆ ಕರ್ನಾಟಕ ರಾಜ್ಯ ಸರ್ಕಾರದ ನೌಕರರಿಗೆ ದುರುಪಯೋಗ ಪಡಿಸಿಕೊಂಡಿರುತ್ತಾನೆ. ನಿಷ್ಠಾವಂತ ಲೋಕಾಯುಕ್ತ ಇಲಾಖೆ ಅಧಿಕಾರಿಗಳಿಗೂ ಕೂಡ ಸುಳ್ಳು ದೂರು ನೀಡಿ ಅವರ ದಿಕ್ಕು ತಪ್ಪಿಸಿರುತ್ತಾನೆ. ಲೋಕಾಯುಕ್ತ ಅಧಿಕಾರಿಗಳು ಪರಿಶೀಲನೆ ಮಾಡುವಂಥದ್ದೇನು ತಪ್ಪಲ್ಲ, ಆದ್ರೆ ಸತ್ಯಾಸತ್ಯತೆಯನ್ನ ತಿಳಿಯಲು ಮಾತ್ರ ಪರಿಶೀಲನೆ ಮಾಡಲು ಬಂದಿರುತ್ತಾರೆ. ಇದು ನಮ್ಮ ಕೆಲ ಮಾಧ್ಯಮ ಗೆಳೆಯರು ಪೊಲೀಸ್ ಠಾಣೆಯಲ್ಲಿ ಲೋಕಾಯುಕ್ತ ಅಧಿಕಾರಿಗಳಿಂದ ದಾಳಿ ನಡೆಸಲಾಗಿದೆ, ಸಿಪಿಐ ಸಂತೋಷ್ ಹಳ್ಳೂರ ಅವರನ್ನ ತನಿಖೆ ನಡೆಸಲಾಗ್ತಾ ಇದೆ ಅಂತ ಆರೋಪಗಳನ್ನ ಮಾಡಿ ಸುದ್ದಿ ಪ್ರಸಾರ ಮಾಡಿದ್ದಾರೆ. ಆದ್ರೆ ಸರ್ಕಾರದ ನಿಯಮಗಳನ್ನ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ಉಲ್ಲೇಖ ಏನಿರುತ್ತದೆ ಎಂದರೆ, ಆರೋಪಿ ಸ್ಥಾನದಲ್ಲಿರುವಂತಹ ವ್ಯಕ್ತಿ ಮತ್ತು ಆರೋಪ ಮಾಡಿದಂಥ ವ್ಯಕ್ತಿ ಸತ್ಯ ಮತ್ತು ಸತ್ಯತೆ ಎಂಬುದನ್ನ ತನಿಖೆಯಲ್ಲಿ ಇರುತ್ತೆ. ಹಾಗೂ ತನಿಖೆ ಮುಗಿದ ಮೇಲೆ ನ್ಯಾಯಾಧೀಶರು ಕೂಡ ತನಿಖೆ ಮುಗಿದ ಮೇಲೆ ಆರೋಪಿ ಯಾರು ಅಂತ ಹೇಳಬೇಕು. ಅಲ್ಲಿಯವರೆಗೂ ಎಷ್ಟು ಸತ್ಯ ಎಷ್ಟು ಸುಳ್ಳು ಅನ್ನೋದು ತನಿಖೆಯಿಂದ ಮಾತ್ರ ಗೊತ್ತಾಗುತ್ತೆ. ಆದ್ರೆ ಕೆಲವು ನಮ್ಮ ಮಾಧ್ಯಮ ಗೆಳೆಯರಿಗೆ ಆರೋಪ ಮಾಡಿದಂಥ ವ್ಯಕ್ತಿ ಸುಳ್ಳು ಹೇಳಿಕೆಗಳನ್ನ ನೀಡಿರಬಹುದಲ್ವೇ? ಕಾನೂನಿನಲ್ಲೂ ಕೂಡ ಸುಳ್ಳು ಆರೋಪಗಳನ್ನ ಮಾಡಿದ್ರೆ, ಸುಳ್ಳು ದೂರುಗಳನ್ನ ನೀಡಿದ್ರೆ ಮಾನನಷ್ಟ ಮೊಕದ್ದಮೆ ಹೂಡಬಹುದು ಎಂಬ ಉಲ್ಲೇಖ ಇರುತ್ತೆ. ಹೀಗಿರುವಾಗ ಈ ರೀತಿ ಮಾಡಬಾರದು ಅಂತ ಸಾರ್ವಜನಿಕರು ಕೂಡ ಆಗ್ರಹವನ್ನ ಮಾಡಿದ್ದಾರೆ. ಹಾಗೆ ನಾವು ಪ್ರಸಾರ ಮಾಡುತ್ತಿರುವ ಈ ಸುದ್ದಿಯೂ ಕೂಡ ಸಾರ್ವಜನಿಕರ ಮಾತಾಗಿದೆ. ಹೀಗಾಗಿ ಲೋಕಾಯುಕ್ತ ಇಲಾಖೆಯ ಅಧಿಕಾರಿಗಳಿಗೆ ಒಂದು ಚಿಕ್ಕ ಕಿವಿ ಮಾತು ಏನಂದ್ರೆ, ಆರೋಪ ಮಾಡಿದ ವ್ಯಕ್ತಿ ಈತ ಒಬ್ಬ ಬಿಸ್ನೆಸ್ ಮ್ಯಾನ್ ಆಗಿದ್ದಾನೋ ಇಲ್ಲವೋ ಚಿಕ್ಕ ರೈತ ಆಗಿರುತ್ತಾನೋ, ಈತನ ಬಳಿ ಇಷ್ಟೊಂದು ಹಣ ಹೇಗೆ ಬಂತು ಅನ್ನೋದನ್ನ ಅಧಿಕಾರಿಗಳು ತನಿಖೆ ಮಾಡಬೇಕು ಎಂಬುದು ಸಾರ್ವಜನಿಕರ ಒತ್ತಾಯವಾಗಿದೆ. ಹಾಗೂ ಸಂಪೂರ್ಣ ಮಾಹಿತಿಯನ್ನ ತಿಳಿದಾಗ ಮಾಧ್ಯಮದವರ ಮುಂದೆ ಎಲ್ಲವನ್ನ ಬಹಿರಂಗಪಡಿಸಬೇಕು ಮತ್ತು ಈ ಸಂಪೂರ್ಣ ವಿಷಯಗಳನ್ನ ನೋಡಿದಾಗ ಅಥಣಿ ಪೊಲೀಸ್ ಠಾಣೆಯ ಅಧಿಕಾರಿ ವರ್ಗ ಮತ್ತು ಸಿಬ್ಬಂದಿ ವರ್ಗ ಈ ರೀತಿ ಇರೋದಿಲ್ಲ.
ಅವರೇನಾದ್ರೂ ಹೀಗಿದ್ದಿದ್ರೆ ಇಷ್ಟೊಂದು ಪ್ರಶಸ್ತಿಗಳನ್ನ ಅವ್ರು ಯಾಕೆ ಪಡೆದುಕೊಳ್ತಾ ಇದ್ರು? ಜನರ ಬಾಯಲ್ಲಿ ಯಾಕೆ ಅವರು ಇಷ್ಟೊಂದು ನಿಷ್ಠಾವಂತ ಅಧಿಕಾರಿಗಳು ಅಂತ ಅನ್ನಿಸ್ಕೊಳ್ತಿದ್ರು ಎಂಬುದನ್ನ ಲೋಕಾಯುಕ್ತ ಅಧಿಕಾರಿಗಳು ಕೊಂಚ ಯೋಚಿಸಬೇಕಿದೆ.
ನಮಗೆ ಫೋನ್ ಹಚ್ಚಿದ್ರಲ್ಲ ಮೀಡ್ಯಾದವ್ರಿಗೆ ಏನೋ ಹೇಳೋದೈತಿತ್ತ. ನಿಮ್ಮ ಹೆಸರು ರೀ?
ಅಶೋಕಪ್ಪ ಜಂತ್ರಿ.
ಯಾವ ಊರು ರೀ?
ಇದು ಅಥಣಿ ರೀ.
ಹಾಂ, ಹೇಳ್ರಿ, ಏನು ಹೇಳಕ್ಕೆ?
ಏನಿಲ್ಲ ರೀ, ಈಗಾಗಲೇ ನಮ್ಮ CPI ಸಾಹೇಬ್ರ ಮ್ಯಾಗ ಲೋಕಾಯುಕ್ತ ದಾಳಿ ಆದ ಕಾರಣ ಏನಪ್ಪ ಅಂದ್ರೆ ಅವ್ರು ಅಂಥವ್ರಲ್ಲ. ಯಾವುದೋ ಒಂದು ವಿಷಯಕ್ಕೆ ಅವ್ರ ಬಗ್ಗೆ ಒಂದು ವಿಚಾರ ಇದನ್ನಾಗೈತಿ, ಕೆಟ್ಟದಾಗಿ ಬಂದೈತಿ. ಈಗಾಗಲೇ
ಕೆಟ್ಟದಾಗಿ ಬಂದೈತೆ ಅಂದ್ರೆ ಎದುರುವಾಗ ನೋಡ್ರಿ, ನೀವು ನಮಗೆ ತಿಳಿಸಿರಲ್ಲ, ಎದುರುವಾಗ ನೋಡ್ರಿ.
ಯಾಕಂದ್ರೆ ನಮ್ಮ SC ST ಮೀಟಿಂಗ್ದಾಗ ನಮಗೊಂದು ಕಾಲ್ ಮಾಡಿರತ್ತಂದು ಈಗೊಮ್ಮೆ ಒಂದು ಮೀಟಿಂಗ್ದಾಗ ನಮ್ಗೆ ಫೋನ್ ನಂಬರ್ ಕೊಟ್ಟಿದ್ರು. ಯಾಕಂದ್ರೆ ಎಲ್ಲಿ ಏನ್ರ ಅಂಥದ್ದು ಏನ್ರ ಸಮಸ್ಯೆ ಇದ್ರೆ ನಮಗೆ ಕರೆ ಮಾಡಿರತ್ತಂದ. ನಮ್ಮ ಒಟ್ಟರದಾಗ ಒಬ್ರು ತುಡುಗು ಬಂದಾಗ ಆಗಿಂದಾಗ ನಾವು ಕಾಲ್ ಮಾಡಿದಾಗ ಬಂದು ಅವ್ರನ್ನ ಹಿಡ್ಕೊಂಡು ಹೋದರು. ಅದಕ್ಕಂದ್ರೆ ಅವ್ರು ಅಂಥವ್ರಲ್ಲ. ಯಾಕಂದ್ರೆ ಅಥಣಿ ಪೊಲೀಸರು ಇರಲಿ ಅಥವಾ ಮ್ಯಾಲಿನ ಅಧಿಕಾರಿ ಇರಲಿ, ಅಂಥವ್ರಲ್ಲಿ ಯಾವುದೋ ಅಂಥ ಭಾವನೆಗಳು ಇಲ್ಲ ಅನ್ನೋದು ನಮ್ಮ ಅನಿಸಿಕೆ.
ಅದಕ್ಕೆ ನೀವು ನಮಗೆ ಫೋನ್ ಹಚ್ಚಿ ಕರೆಸಿದ್ದೀನಿ ಹೇಳಕ್ಕೆ ಕರೆಸಿದ್ರಿ.
ನಿಮ್ಗೆ ಹೇಳಕ್ಕೆ ಕರ್ಸಿದ್ವಿ.
ಓಕೆ, ನಿನ್ನೆ ಯಾವ ಮಾಧ್ಯಮ ಒಳಗೆ ನೋಡಿದ ಮೇಲೆ ಕರೆಸೋ ನಾ?
ಮಾಧ್ಯಮಗಳ ಮ್ಯಾಗ ಮಾಧ್ಯಮಗಳು ನೋಡಿದಾಗ ನಮಗೆ ಗೊತ್ತಾತ ವಿಷಯ, ಅದಕ್ಕೆ ನಿಮ್ಮನ್ನು ಕರೆದು ನಾವು ಈ ವಿಷಯ ಹೇಳತ್ತೀವಿ.
ಓಕೆ ಓಕೆ, ಹಾಂ, ಹೇಳಿ ಸರ್.
ಸರಿ, ಆ ಫಿರ್ಯಾದಿ ಕೊಟ್ಟವ ಅವನ ಕಡೆ ಬರುದು ದುಡ್ಡ ಹೆಂಗ್ ಬಂದು, ಮತ್ತು ಅವ ಯಾವ ಲೇಔಟ್ ಬಗ್ಗೆ ಮಾತಾಡತ್ತಿದ್ದ, ಏನು ಎನ್ಕ್ವೈರ್ ಆಗೈತಿ, ಮತ್ತು ಇನ್ಕಮ್ ಟ್ಯಾಕ್ಸ್ ರಿಟರ್ನ್ ತುಂಬ್ಯಾನ ನೋಡ್ರಿ, ಅವ್ ಯಾನ್ ವ್ಯವಹಾರ ಮಾಡ್ತಾನು, ಎದ್ರ ಬಗ್ಗೆ ಮಾಡ್ಯಾನು, ಆಫೀಸರ್ಗ ಮತ್ತು ರಿಕವರಿ ಮಾಡಿ ಕೊಡ್ತಾನ, ರಿಕವರಿ ಮಾಡಿ ಕೊಡೋಣ, ಲಂಚ ಬೇಡ್ತಾನ ಅಂತ ಅವ್ನು ಆರೋಪಿ ಮಾಡ್ಯಾನು, ಅದು ಸರಿ ಐತಿಲ್ಲೋ? ಮತ್ತು ಈ ಅಮೌಂಟ್ ಬರಬೇಕಾದ್ರೆ ಈ ಕಾರಣ ಏನು, ಅವು ಎಲ್ಲಿಂದ ತಂದು?
ಅಲ್ಲ, ನಿಮ್ಮ ವಿಷಯ ಟೋಟಲಿ ಅಂದ್ರೆ ಏನಂದ್ರೆ, ಆ ಲೋಕಾಯುಕ್ತದಿಂದ ದೂರಂತ ಪಡಿಸಿದಂಥ ವ್ಯಕ್ತಿ ಆತ ಕೂಡ ಒಂದು ಬಿಸ್ನೆಸ್ ಮ್ಯಾನು. ಆತ ಯಾವ ರೀತಿ ಬಿಸ್ನೆಸ್ ಮ್ಯಾನ್ ಆದ, ಈತನ ಹತ್ರ ಯಾವ ರೀತಿ ದುಡ್ಡನ್ನು ಪಡ್ಕೋತಿದ್ದ, ಆತನ ಕೆಲಸ ಏನು, ಆತನ IT return ಸರ್ಕಾರಕ್ಕೆ ತುಂಬ್ತಾನೋ ಇಲ್ಲೋ, ಆತನು ಕೂಡ ಪರಿಶೀಲನೆ ಮಾಡಿ ಆಗ್ರಹ ಮಾಡಿರತ್ತ ಅನ್ನೋದು ನಿಮ್ಮ ವಿಷಯಗಳು. ಇಷ್ಟೇನಾ?
ಓಕೆ, ನಿಮ್ಮ ಹೆಸರು?
ಶಬೀರ್ ಸಾದ್ ಬಚ್ಚೆ, ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷರು.
ನಿಮ್ಮ ಹೆಸರು ಸರ್?
ಪರಶುರಾಮ್ ಮುರುಗುಂಡಿ.
ನಿಮ್ಮ ಹೆಸರು ಸರ್?
ಅರ್ಜುನ್ ರಾಜೇಂದ್ರ.
ಓಕೆ, ನಿಮ್ಮ ಹೆಸರು?
ನಿಖಿಲ್ ಕಾಂಬ್ಳೆ ಅಂತ.
ಓಕೆ.